ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ darshanಗೆ ಬಿಗ್ ಶಾಕ್ ಎದುರಾಗಿದೆ. ನಟ darshanಗೆ ಸದ್ಯಕ್ಕಿಲ್ಲ ರಿಲೀಫ್ ಎನ್ನಲಾಗುತ್ತಿದೆ. ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿ ನಟ darshan ಕಂಬಿ ಎನಿಸುತ್ತಿದ್ದು, ಅಕ್ಟೋಬರ್ 4ಕ್ಕೆ ಬೇಲ್ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. 57ನೇ ಸಿಟಿ ಕೋರ್ಟ್ನಿಂದ ಈ ಒಂದು ಬೇಲ್ ವಿಚಾರಣೆಯನ್ನ ಮುಂದೂಡಲಾಗಿದ್ದು, ನಟ darshanನನ್ನ ಹೇಗಾದ್ರೂ ಬೇಲ್ ಮೇಲೆ ಬಿಡಿಸ್ಕೊಂಡ್ ಬರಬೇಕು ಅಂತ ವಿಜಯಲಕ್ಷ್ಮಿ ಅವರು ಹರಸಾಹಸ ಪಟ್ಟಿದ್ರು. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ರೇಣುಕಾಸ್ವಾಮಿ ಕೊಲೆ ಆರೋಪಿ darshanಗೆ ಬಿಗ್ ಶಾಕ್ ಎದುರಾಗಿದೆ. ಬಳ್ಳಾರಿ ಜೈಲಿನಲ್ಲಿರೋ ದಾಸ darshanಗೆ ಸದ್ಯಕ್ಕಿಲ್ಲ ರಿಲೀಫ್ ಎನ್ನಲಾಗುತ್ತಿದೆ. darshan ಬೇಲ್ ಅರ್ಜಿ ವಿಚಾರಣೆ ಅಕ್ಟೋಬರ್ 4ಕ್ಕೆ ಮುಂದೂಡಲಾಗಿದ್ದು, ಜಾಮೀನು ನಿರೀಕ್ಷೆಯಲ್ಲಿದ್ದ ಆರೋಪಿ darshanಗೆ ಮತ್ತೆ ನಿರಾಸೆಯಾಗಿದೆ. darshan ಜೈಲು ಸೇರಿ 100 ದಿನವಾದರೂ ಸಿಕ್ಕಿಲ್ಲ ಜಾಮೀನು. ಬಳ್ಳಾರಿ ಜೈಲಿನಲ್ಲಿ ಕಂಬಿ ಎನಿಸುತ್ತಿರೋ ದಾಸನಿಗೆ ಶಾಕ್ ಎದುರಾಗಿದೆ. ವಾದ ಮಂಡನೆಗೆ darshan ಪರ ವಕೀಲರ ಕಾಲಾವಕಾಶ ಕೋರಿಕೆ ಹಿನ್ನೆಲೆ ಅರ್ಜಿ ವಿಚಾರಣೆ ಮುಂದೂಡಿದ ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ ಅಕ್ಟೋಬರ್ 4ರಂದು ಜಾಮೀನು ಅರ್ಜಿಯ ವಿಚಾರಣೆ ನಡೆಸಲಿರೋ ಕೋರ್ಟ್ darshanಗೆ ಬೇಲ್ ಕೊಡಿಸಲು ಹರಸಾಹಸ ಪಡುತ್ತಿರೋ ಪತ್ನಿ ವಿಜಯಲಕ್ಷ್ಮಿ. ರೇಣುಕಾಸ್ವಾಮಿ ಕೊಲೆ ಆರೋಪಿ darshanಗೆ ಬಿಗ್ ಶಾಕ್ ಎದುರಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಕಂಬಿ ಎನಿಸುತ್ತಿರೋ ದಾಸ darshanಗೆ ಸದ್ಯಕ್ಕಿಲ್ಲ ರಿಲೀಫ್ ಎನ್ನಲಾಗುತ್ತಿದೆ. darshan ಬೇಲ್ ಅರ್ಜಿಯನ್ನ ಅಕ್ಟೋಬರ್ 4ಕ್ಕೆ ಮತ್ತೆ ಮುಂದೂಡಲಾಗಿದೆ. ಜಾಮೀನು ನಿರೀಕ್ಷೆಯಲ್ಲಿದ್ದ ಆರೋಪಿ darshanಗೆ ಮತ್ತೆ ನಿರಾಸೆಯಾಗಿದೆ. darshan ಜೈಲು ಸೇರಿ ಈಗಾಗಲೇ ಶತದಿನೋತ್ಸವ ಆಚರಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಕಂಬಿ ಎನಿಸುತ್ತಿರೋ ದಾಸನಿಗೆ ಶಾಕ್ ಮೇಲೆ ಶಾಕ್ ಬಂದಂತಾಗಿದೆ. ಜಾಮೀನು ನಿರೀಕ್ಷೆಯಲ್ಲಿದ್ದ ಆರೋಪಿ darshanಗೆ ಮತ್ತೆ ನಿರಾಸೆಯಾಗಿದೆ. ವಾದ ಮಂಡನೆಗೆ darshan ಪರ ವಕೀಲರ ಕಾಲಾವಕಾಶ ಕೋರಿಕೆ ಹಿನ್ನೆಲೆ ಅರ್ಜಿ ವಿಚಾರಣೆಯನ್ನ ಮತ್ತೆ ಅಕ್ಟೋಬರ್ 4ಕ್ಕೆ ಮುಂದೂಡಲಾಗಿದೆ. ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಅರ್ಜಿಯನ್ನ ಮತ್ತೆ ವಿಚಾರಣೆ ಮುಂದೂಡಲಾಗಿದೆ. ಅಕ್ಟೋಬರ್ 4ರಂದು ಜಾಮೀನು ಅರ್ಜಿಯ ವಿಚಾರಣೆ ನಡೆಸಲಿರೋ ಕೋರ್ಟ್ darshanಗೆ ಬೇಲ್ ಕೊಡಿಸಲು ಹರಸಾಹಸ ಪಡುತ್ತಿದ್ದಾರೆ ಧರ್ಮಪತ್ನಿ ವಿಜಯಲಕ್ಷ್ಮಿ.